ಎಲ್ರಿಗೂ ನಮಸ್ಕಾರ. ಇದೊಂದು food ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಿಗ್ಗೆ ಆಲೂಗಡ್ಡೆ ಕರಿನ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಜೀರಿಗೆ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕು ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ ಮಾಡ್ಕೊಬೋದು. ಸ್ವಲ್ಪ ತೆಳುಗೆ ಮಾಡ್ಕೊಂಬಿಟ್ರೆ ಯಾಕಂತಂದರೆ ಅದು ಕುದೀತಾ ಕುದೀತಾ ಆಲೂಗಡ್ಡೆ ಗ್ರೇವಿ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ. ಇದನ್ನು ಪೂರಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ದೋಸೆ ಜೊತೆಯೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಗೀ ರೈಸ್ ಕೂಡ ಜೊತೆ ತಿನ್ಬೋದು, ಆವಾಗಲೂ ಕೂಡ ಚೆನ್ನಾಗಿರುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಆಲೂಗೆಡ್ಡೆ ಒಂದು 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 ಮೂರು ನಾಲ್ಕು ವಿಜಿಲ್ ಬರ್ಸ್ಕೊಂಡ್ರೆ ಪಟ್ ಅಂತ ಒಂದು ಐದು ನಿಮಿಷಕ್ಕೆ ಆಗೋಗ್ಬಿಡುತ್ತೆ ಇದು. ನಾನು ಮೂರು ದಿವಸನೂ ಸಾರಿ ಮೂರು ಟೈಮ್ ಕೂಡ ಬಿಸಿ ಬಿಸಿಯಾಗಿ ಮಾಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ದಿವಸ ಒಂದೊಂದು ಥರ ಇರುತ್ತೆ. ನಾರ್ಮಲ್ ಗಾಗಿ ಮೂರು ಟೈಮ್ ಮಾಡ್ತಾಯಿದ್ದೆ ನಾನು. ಈ ಕನ್ಸೀವ್ ಆದಮೇಲೆ ಒನ್ ಟೈಮ್ ಚೆನ್ನಾಗಿರ್ತೀನಿ, ಒನ್ ಟೈಮ್ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಇದಿಷ್ಟು ಹಾಕಿ ರುಚಿಗೆ ಮತ್ತೆ ಉಪ್ಪು ಬೇಕು ಅಂತಂದರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಇಲ್ಲ ಅಂತಂದರೆ ಇಲ್ಲ ಸ್ಕಿಪ್ ಮಾಡ್ಬೋದು. ಇದಿಷ್ಟು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಮುಗ್ದೇ ಹೋಯಿತು. ಬೆಳಿಗ್ಗೆ ಒಂದು ಸಿಂಪಲ್ ಗೊಜ್ಜು ಜೊತೆ ದೋಸೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಮೊದಲಂದರೆ ಮೂರು ಟೈಮು ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿಂತಾಯಿದ್ವಿ, ಇವಾಗ್ಲೂ ಮಾಡ್ಕೊಂಡು ತಿಂತೀನಿ. ಬಟ್ ಒಂದೊಂದು ಟೈಮ್ ಒಂದೊಂದು ಥರ ಇರುತ್ತೆ. ಸ್ವಲ್ಪ ಸುಸ್ತು ಆ ಥರ ಏನೂ ಆಗಿಲ್ಲ, ಚೆನ್ನಾಗಿದ್ದೀನಿ ನಾರ್ಮಲಾಗಿ ಅಂದರೆ ಖಂಡಿತ ನಾನು ಮೂರು ಟೈಮ್ ಕೂಡ ನಾನು ಬಿಸಿಯಾಗೆ ನಾನು ಮಾಡ್ಕೊಂಡು ತಿನ್ನೋದು. ಈ ನಾರ್ಮಲಾಗಿ ಫೋರ್ ಮಂತ್ ಆದಮೇಲೆ ಆದಷ್ಟು ನಾವು ಈ ತಂಗಳು ಅನ್ನ ತಿನ್ನೋದಾಗಿರಲಿ, ತಂಗಳು food ಏನೇ ಇದ್ರೂ ಅದನ್ನು ತಿನ್ನೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಯಾಕೆ ಅಂತಂತಂದರೆ ನಮಗೆ ಒಂದು ಸೆವೆನ್ ಮಂತ್ ಏಯ್ಟ್ ಮಂತು ಈ ಥರ ಡೆಲಿವರಿ ಡೇಟ್ ಹತ್ರ ಬಂದಾಗ ಸ್ವಲ್ಪ ಹೊಟ್ಟೆ ನೋವು ಬರೋ ಚಾನ್ಸಸ್ಸು ಸಾಮಾನ್ಯವಾಗಿ ಇರುತ್ತೆ. ಅದಕ್ಕೋಸ್ಕರ ತಂಗ್ಳು ಐಟಮ್ಸ್ಗಳನ್ನ ಒಂದು ನಾಲ್ಕು ತಿಂಗಳು ಆದಮೇಲೆ ನಾವು ಅದನ್ನು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಡಾಕ್ಟರ್ಗಳು ಸಹ ಇದನ್ನೇ ಹೇಳ್ತಾರೆ, ಸ್ವಲ್ಪ ತಂಗ್ಳೆಲ್ಲ ತಿನ್ನೋದನ್ನು ಅವಾಯ್ಡ್ ಮಾಡಿ, ಅದರಿಂದ ಹೊಟ್ಟೆ ನೋವು ಬರ್ತಾ ಇರುತ್ತೆ ನಿಮಗೆ ಆವಾಗವಾಗ. ಅದನ್ನೇ ನಾವೇನು ಮಾಡ್ತೀವಿ, ಡೆಲಿವರಿ ಪೇಯ್ನ್ ಅಂತ ಅಂದ್ಕೊಂಡು ನೀವು ಬಂದುಬಿಡ್ತೀರಾ ಅಂತ ಸಾಕಷ್ಟು ಜನ ಇದೇ ಥರ ಮಾಡ್ತಾರೆ. ಮತ್ತು ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಪಾಲಕ್ ಸೊಪ್ಪಿತ್ತು, ಅದಕ್ಕೆ ಇಲ್ಲಿ ಪಾಲಕ್ ಚಪಾತಿನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾಯಿದ್ದು. ಪಾಲಕ್ನ ನೀಟಾಗಿ ವಾಶ್ ಮಾಡಿಕೊಂಡು ಚಿಕ್ಕದಾಗಿ ಚಾಪ್ ಮಾಡಿ ಸ್ವಲ್ಪ ನನಗೆ ಎಷ್ಟು ಗೋಧಿ ಹಿಟ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಆದಷ್ಟು ಗಟ್ಟಿಯಾಗಿಯೇ ಇದನ್ನು ಮಾಡ್ಕೊಬೇಕಾಗುತ್ತೆ. ಸಪೋಸ್ ಸ್ವಲ್ಪ ತೆಳು ಆಯಿತು ಅಂತಂದರೆ ನೀವು ಲಾಸ್ಟಲ್ಲಿ ಒಂದು ಹತ್ತು ನಿಮಿಷ ನೆನೆಸಾದ್ಮೇಲೆ ಮತ್ತೆ ಇನ್ನೂ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ನಾದ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ಚಪಾತಿನ ಲಟ್ಸೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಅಭ್ಯಾಸ ಇರೋರು ಲಟ್ಟಿಸ್ಕೊಂಡ್ಬಿಡ್ತಾರೆ, ಸ್ವಲ್ಪ ಕಷ್ಟ. ಇವಾಗ ಸ್ವಲ್ಪ ಕಲಿತಾ ಇರೋರು ಸ್ವಲ್ಪ ತೆಳುವಾದರೆ ಸ್ವಲ್ಪ ಲಟ್ಸೋದು ಕಷ್ಟ ಆಗಿರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಜಾಸ್ತಿ ಒಂದು ಫೋರ್ ಮಂತ್ ಆದಮೇಲೆ, ಫೋರ್ ಮಂತ್ ಅಲ್ಲ, ಆವಾಗಿಂದ ಚೆನ್ನಾಗಿ ನಾವು ಯಾವಾಗ ನಾವು ಕನ್ಸೀವ್ ಅಂತ ಆಗ್ತೀವಿ ಆವಾಗ ಚೆನ್ನಾಗಿ ನಾವು ನೀರನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೀರು ಕುಡ್ದಿಲ್ಲ ಹಾಗೇನೇ ಇದೆ ಅಂದರೆ ಅದರಿಂದನೂ ನಮಗೆ ಸಾಕಷ್ಟು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋಕ್ಕೆ ಇದಾಗುತ್ತೆ. ಆಮೇಲೆ ಇದರಲ್ಲಿ ಗರ್ಭಕೋಶದೊಳಗಡೆ ನೀರು ಕಡಿಮೆ ಇತ್ತು ಅಂತಂದ್ರೂ ನಮಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದರಿಂದ ನಾವು ಆದಷ್ಟು ನಾವು ಒಂದು ಯಾರು ಇವಾಗ ಯಾರಾದರೂ ಏನಾದರೂ ಹೇಳಿದ್ರೆ ಅದನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಅದನ್ನು ನಮ್ಮ ಕೈಲಾದರೆ ಅದನ್ನು ಫಾಲೋ ಮಾಡಬೇಕು. ಅಂತಂದರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ಫಾಲೋ ಮಾಡಬೇಕು. ತುಂಬ ನೆಗ್ಲೆಕ್ಟು ಕೂಡ ಮಾಡೋಕ್ಕೆ ಹೋಗಬಾರ್ದು. ಯಾವುದೇ ವಿಚಾರ ಆದ್ರೂ ಅಷ್ಟೇ ನಮಗೆ ಯೂಸ್ ಆಗುತ್ತೆ ಅನ್ನೋದಿದ್ದರೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋದ್ರಲ್ಲಿ ಅದು ತಪ್ಪಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ಹೇಳಿ. ಚಪಾತಿನೂ ಕೂಡ ಲಟ್ಟಿಸ್ಕೊಂಡು ಮಧ್ಯಾಹ್ನಕ್ಕೆ ಅದೇ ಬೆಳಿಗ್ಗೆನೂ ಸ್ವಲ್ಪ ಗ್ರೇವಿ ಇತ್ತಲ್ವ, ಸೊ ಅದಕ್ಕೇ ಎರಡೂ ಆಗೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಚಪಾತಿನ ಮಾಡ್ಕೊಂಡ್ಬಿಟ್ಟೆ. ಮಧ್ಯಾಹ್ನ ಇವತ್ತು ಪಲ್ಯ ಗಿಲ್ಯ ಏನೂ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಸಾಯಂಕಾಲಕ್ಕೆ ಪಾಲಕ್ ಸೊಪ್ಪು ಕೂಡ ಇತ್ತು. ಸೊ ಅದಕ್ಕೇ ಪಾಲಕಲ್ಲಿ ಪಲಾವ್ ಮಾಡೋಣ, ಚೆನ್ನಾಗಿರುತ್ತೆ. ಯಾಕಂದರೆ ಪಾಲಕ್ಕು ತುಂಬಾ ಒಳ್ಳೆಯದು, ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ಗಾಗಿರಲಿ ನಮಗಾಗಿರಲಿ ತುಂಬಾ ಒಳ್ಳೆಯದು. ಅದರಿಂದ ವಾರದಲ್ಲಿ ಒಂದು ಎರಡರಿಂದ ಮೂರು ಸಲ ಆದರೂ ನೀವು ಪಾಲಕ್ ಸೊಪ್ಪಾಗಿರಲಿ ಬೇರೆ ಥರ ಸೊಪ್ಪುಗಳಾಗಿರಲಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಈ ಚಪಾತಿನ ಏನು ಮಾಡಬೇಕು ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಂಡ್ರೆ ಈ ಪಾಲಕ್ಕಿನೂ ಆ ಥರ ಹಸಿ ವಾಸನೆ ಆ ಥರದ್ದು ಏನೂ ವಾಸನೆ ಥರ ಬರೋದಿಲ್ಲ, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಕೆಲವೊಬ್ಬರು ಹಸಿ ಹಸಿ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಕೆಲವರು ಮಾಡಿಕೊಂಡು ತಿನ್ನೋದಿಲ್ಲ. ಬಟ್ ಮಕ್ಳಿಗೂ ಮಾಡಿಕೊಡ್ಬೋದು, ಲಂಚ್ ಬಾಕ್ಸ್ಗಳಿಗೆ ಮಾಡ್ಕೊಬೋದು. ಈ ಥರ ನಾವು ಕೂಡ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ಮತ್ತು ಸಾಯಂಕಾಲಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಪಾಲಕ್ನ ಬೇಯಿಸಿ ಎತ್ತಿಟ್ಕೊಂಡೆ, ಅದು ಸ್ವಲ್ಪ ನೀರನ್ನೆಲ್ಲ ತೆಗೆದಾಕ್ತೆ. ಇಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಮತ್ತು ಪಲಾವ್ ಸ್ಪೈಸಸ್ ಏನೇನು ಬರುತ್ತೆ ನಿಮ್ಮ ಹತ್ರ ಏನೇನಿದೆ ಅದನ್ನು ನೀವು ಹಾಕ್ಕೊಬೋದು. ಅದಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ನಾನು ಸ್ವಲ್ಪ ಮಸಾಲೆನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಮಸಾಲೆಗೆ ಸ್ವಲ್ಪ ಪುದೀನ ಸೊಪ್ಪು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಟಮ್ಯಾಟೊ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಚೂರೇ ಚೂರು ಕಾಯಿ, ಇದಿಷ್ಟನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆ. ಗ್ರೈಂಡ್ ಮಾಡ್ಕೊಂಡಿರೋದನ್ನು ಕೂಡ ಇವಾಗ ಏನು ಎಲ್ಲ ಹಾಕಿದ್ಮೇಲೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಆ್ಯಡ್ ಮಾಡಿಕೊಂಡು ಮತ್ತು ಪಾಲಕ್ನು ಕೂಡ ಏನು ಬೇಯಿಸಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡೆ. ಅದನ್ನು ಎರಡನ್ನೂ ಹಾಕಿ ಮತ್ತು ಅದಾದಮೇಲೆ ಒಂದು ಎರಡು ನಿಮಿಷ ಆದಮೇಲೆ.
ನಾನು ಈ ತರಕಾರಿಗಳನ್ನ ಏನೇನು ಚಾಪ್ ಮಾಡಿ ಎತ್ತಿಟ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕಿ ನಾನು ಅದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಅದನ್ನ ಚೆನ್ನಾಗಿ ಕುದಿಸ್ಕೊಂಡೆ. ಅದಾದಮೇಲೆ ಅಕ್ಕಿನ ಹಾಕಿ ನೀರು ಎಷ್ಟು ತೊಗೊಂಡಿದ್ದೆ ಅಷ್ಟು, ಅಕ್ಕಿ ಎಷ್ಟು ತೊಗೊಂಡಿದ್ದೆ ಅಷ್ಟು ನೀರು ಹಾಕಿ ಸ್ವಲ್ಪ ಸಾಲ್ಟ್ ಕಮ್ಮಿ ಇದೆಯಾ ನೋಡಿಕೊಂಡು ಚೆನ್ನಾಗಿ ಕುದ್ದಾದಮೇಲೆ ಒಂದು ಎರಡರಿಂದ ಮೂರು ವಿಷಿಲ್ ಬರ್ಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ. ನಿಮಗೆ ಯಾವ ಟೈಮಲ್ಲಿ ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ ಆ ಟೈಮಲ್ಲಿ ಮಾಡ್ಕೊಂಡು ತಿನ್ಬೋದು. ಯಾವುದೇ ಫುಡ್ ಆದ್ರೂ ಅಷ್ಟೇ, ಆವಾಗಲೇ ಮಾಡ್ಕೊಂಡು ತಿನ್ನಬೇಕು ಇವಾಗಲೇ ಮಾಡ್ಕೊಂಡು ತಿನ್ನಬೇಕು ಅಂತಲ್ಲ. ಈ ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ಆದಷ್ಟು ನೀವು ಡೈಲಿ ಮೂರು ಟೈಮ್ ಬಿಸಿಯಾಗಿ ತಿನ್ನೋದು ತುಂಬಾ ಒಳ್ಳೆಯದು. ನನಗಂತೂ ಸಖತ್ ಇಷ್ಟ ಆಯಿತು. ಇದ್ರ ಜೊತೆ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡು ತಿನ್ಬೋದು, ಇಲ್ಲ ಹಂಗೇನೂ ಕೂಡ ತಿನ್ಬೋದು. ನಾನು ಹಂಗೇನೆ ತಿಂದೆ, ಚಟ್ನಿ ಮಾಡ್ಕೊಂಡು ತಿನ್ಬೋದು. ನನಗೆ ಮೊಸರು ಬಜ್ಜಿಗಿಂತ ಚಟ್ನಿ ಅಂದರೆ ಸಖತ್ ಇಷ್ಟ ಆಗುತ್ತೆ. ಯಾವುದೇ ರೀತಿ ಪಲಾವ್ ಆದ್ರೂ ಚಟ್ನಿ ಅಂದರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಪಲಾವ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಒಂದು ಸಲ ನೀವು ಟ್ರೈ ಮಾಡಿ ಹೇಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಜಾಸ್ತಿ ಜಾಸ್ತಿ ಬೇಗ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ವೀಡಿಯೋಸ್ ಎಲ್ಲ ನೋಡಿ ಯಾವ ಥರ ಬರ್ತಾಯಿದೆ, ಬೇರೆ ಯಾವ ಥರ ಆದರೂ ವೀಡಿಯೋಸ್ ನಿಮಗೆ ಬೇಕಾಗಿದೆಯಾ ಅನ್ನೋದ್ರ ಜೊತೆ ಹೇಳಿ. ಬಟ್ ನೆಕ್ಸ್ಟ್ ವೀಡಿಯೋ ಅಂತೂ ನಿಮಗೆ ತುಂಬಾ ಯೂಸ್ ಆಗುವಂತಹ ಒಂದು ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ಅದು ಅನಾಮಲ್ ಸ್ಕ್ಯಾನು, ಅನಾಮಲಿ ಸ್ಕ್ಯಾನು ಫಿಫ್ತ್ ಮಂತಲ್ಲಿ ಮಾಡಿಸುವಂಥ ಸ್ಕ್ಯಾನ್. ನಾನು ಇನ್ನೂ ರಿಪೋರ್ಟ್ ತೋರಿಸಿಲ್ಲ. ನಾನು ತೋರಿಸಾದ್ಮೇಲೆ ನಾನು ಅದ್ರ ಬಗ್ಗೆ ನೀಟಾಗಿ ತಿಳ್ಕೊಂಡು ಆಮೇಲೆ ನಾನು ಹೇಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಮತ್ತು ಬೇಬಿ ವೆಯ್ಟ್ ಯಾವ ರೀತಿ ಇರಬೇಕು ಈ ಒಂದು ಫಿಫ್ತ್ ಮಂತಲ್ಲಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸಾಕಷ್ಟು ಜನಕ್ಕೆ ಇದೊಂದು ಭಯ ಇರುತ್ತೆ, ನನಗೂ ಕೂಡ ಭಯ ಇತ್ತು. ಒಂದು ಫಿಫ್ತ್ ಮಂತಲ್ಲಿ ನಮಗೆ ಎಷ್ಟು ಬೇಬಿ ವೆಯ್ಟ್ ಇದ್ದರೆ ನಮ್ಗೆ ಒಳ್ಳೆಯದು, ಬೇಬಿ ಇಷ್ಟು ವೆಯ್ಟ್ ಇದ್ದರೆ ಇಷ್ಟು ಹೆಲ್ದಿಯಾಗಿರುತ್ತೆ ಅನ್ನೋದು ನಮಗೊಂದು ಭಯ ಇರುತ್ತೆ. ಅದು ನಮಗೆ ಗೊತ್ತಿರಲ್ಲ, ಬಟ್ ಒಂದು ಅಲ್ಲಿ ಇಲ್ಲಿ ನೋಡಿ ಒಂದಷ್ಟು ತಿಳ್ಕೊಂಡಿರ್ತೀವಿ. ಬಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಇನ್ಫಾರ್ಮ್ ಮಾಡ್ತೀನಿ. ನಾನು ಯಾವ ಎಷ್ಟಿರಬೇಕು ವೆಯ್ಟು, ಎಷ್ಟಿದ್ದರೆ ಒಳ್ಳೆಯದು, ಇಲ್ಲ ಅಂತಂದರೆ ಅನ್ಹೆಲ್ದಿ ಬೇಬಿನಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಬಟ್ ಆಮೇಲೆ ನಿಮಗೆ ಯಾವುದಾದ್ರೂ ವೀಡಿಯೋಸ್ ಬಗ್ಗೆ ಬೇಕಾ, ಇದು ಇದ್ರ ಬಗ್ಗೆ ವೀಡಿಯೋಸ್ನ ಮಾಡಿ ಅಂತಂದರೆ ನಾನು ಡೆಫಿನೆಟ್ಲಿ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಬಟ್ ನಿಮಗೆ ಫೋರ್ ಮಂತಿಂದ ನಿಮಗೆ ಆ ಬೇಬಿ ಮೂಮೆಂಟ್ ಆಗ್ತಾಯಿದೆಯಾ ನನಗೆ ಹೇಳಿ, ಕಾಮೆಂಟ್ ಮಾಡಿ. ಫೋ ಆ್ಯಕ್ಚುಲಿ ಫೋರ್ ಮಂತ್ ಸಿಕ್ಸ್ಟೀನ್ ವೀಕಿಂದ ಪ್ರತಿಯೊಬ್ಬರಿಗೂ ಬೇಬಿ ಮೂಮೆಂಟ್ ಅನ್ನೋದು ಆಗಲೇಬೇಕು, ಅದು ಕಂಪಲ್ಸರಿ. ಅದು ಅಂತಂದರೆ ಅದೊಂದು ತುಂಬ ಜಾಸ್ತಿ ಬೇಬಿ ಮೂಮೆಂಟ್ ಆಗಲ್ಲ, ಅಂದರೆ ಆಗ್ತಾ ಇರುತ್ತೆ, ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ, ಆವಾಗ ಮಾತ್ರ ನಮ್ಗೆ ಗೊತ್ತಾಗೋದು. ಸಿಕ್ಸ್ಟೀನ್ ವೀಕಿಂದನೇ ಸ್ಟಾರ್ಟ್ ಆಗುತ್ತೆ ಬೇಬಿ ಮೂಮೆಂಟ್ಗಳು, ಅದು ನಮಗೆ ಅಷ್ಟೊಂದಾಗಿ ಗೊತ್ತಾಗೋದಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ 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 ನಮಗೆ ಗೊತ್ತಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ನೀವು ಯಾರಾದರೂ ಪ್ರೆಗ್ನೆಂಟ್ ಲೇಡೀಸ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಕಾಮೆಂಟ್ ಮಾಡಿ. ಆವಾಗ ನನಗೂ ಗೊತ್ತಾಗುತ್ತೆ, ಓ ಪ್ರೆಗ್ನೆಂಟ್ ನೋಡ್ತಾ ಇದ್ದಾರೆ ನನ್ನ ವೀಡಿಯೋಸ್ನ, ನಾನು ಬೇರೆ ಯಾವ ಥರ ಇನ್ಫಾರ್ಮ್ ಅವ್ರಿಗೆ ಯೂಸ್ ಆಗೋ ಥರ ವೀಡಿಯೋಸ್ಗಳನ್ನ ಮಾಡ್ಬೋದು ಅನ್ನೋದು ನನಗೂ ಕೂಡ ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋದಲ್ಲಿ ಕೆಲವೊಂದು ನನಗೆ ಅನುಭವ ಆಗಿರುವಂಥ ಒಂದು ವಿಷಯಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ತ್ರೀ ಮಂತಲ್ಲಿ ನಾವು ತ್ರೀ ಮಂತ್ ತನಕ ನಮಗೆ ಸ್ವಲ್ಪ ಕೆಳಹೊಟ್ಟೆ ಪೇಯ್ನ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಅದ್ರ ಬಗ್ಗೆ ಗಾಬರಿ ಪಟ್ಕೊ.